Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಸಜ್ಜಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂದರೆ ಈ gurellu pudi. ಈ gurellu pudi recipe ನ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲನ್ನು ನೋಡ್ತಾ ಇರುವಂಥ ವೀಕ್ಷಕರಿಗೆ ತುಂಬ ತುಂಬ ಧನ್ಯವಾದಗಳು. ಸ್ಟವ್ ಮೇಲೆ ಒಂದು ಕಡಾಯಿನಿಟ್ಟು ಸ್ಟವ್ ಆನ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಇದೇ ನೋಡಿ ಗುರಳ್ಳು ಅಂತಾರೆ ಇದಕ್ಕೆ. ಈ ಗುರ ನಾವು ನಮ್ಮ ಕಡೆ ಎಲ್ಲ ನಾವು ಇದನ್ನು ಗುರೆಳ್ಳು ಅಂತ ಕರಿತೀವಿ, ಕೆಲವರು ಹುಚ್ಚೆಳ್ಳು ಅಂತ ಕರೀತಾರೆ. ಇನ್ನು ನಿಮ್ಮೂರ ಕಡೆ ನೀವು ಏನಂತ ಕರಿತೀರಿ ಅಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾವು ಇದನ್ನು ಈ ಕಡಾಯಿನಲ್ಲಿ ಹಾಕಿ ಇದನ್ನು ಹುರಿಬೇಕು. ಇದು ಯಾವ ಥರ ಹುರಿಬೇಕು ಅಂತಂದರೆ ಅದು ಪಟ ಪಟ ಅಂತಂದು ಹೇಳಿ ಸೌಂಡ್ ಬರಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕು. ಕೆಂಪು ಸ್ವಲ್ಪ ಕೆಂಪಾಗುತ್ತೆ, ಅಲ್ಲಿ ತನಕ ಹುರಿಬೇಕು ನೋಡಿ. ಇದನ್ನು ಯಾವ ಥರ ಅಂತಂದರೆ ಹೇಳಿದ್ನಲ್ಲ, ಪಟ ಪಟ ಅನ್ನಬೇಕು. ಈಗ ಬರ್ತಾಯಿದ್ದೇನು, ಈ ಥರ ಪಟ ಪಟ ಅನ್ನಬೇಕು, ಆ ಥರ ಸೌಂಡ್ ಬರಬೇಕು. ಈಗ ಅದು ಪಟ ಪಟ ಅಂತ ಐತಲ್ಲ, ಅದು ಸೌಂಡು ತಂತಾನೆ ಕಡಿಮೆ ಆಗುತ್ತೆ ಅವಾಗ. ಆಮೇಲೆ ಇದನ್ನು ನಾವು ಗುರಳ್ಳನ್ನು ತೆಗೆದುಬಿಡಬೇಕು, ಒಂದು ತಟ್ಟೆನಲ್ಲಿ ತೆಗೆದು ತಣ್ಣಗಾಗಲಿಕ್ಕೆ ಬಿಡಬೇಕು. ಆಮೇಲೆ ಆ ಕಡಾಯಿನ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ನಾವು ಇದರಲ್ಲಿ ಕರಿಬೇವನ್ನ ತೊಳೆದು ಒರೆಸ್ಕೋಬೇಕು. ಒರೆಸ್ಕೊಂಡು ನೀರಿಲ್ಲಾರ್ದೇ ಒರೆಸ್ಕೊಂಡು ಇದನ್ನು ಕಡಾಯಿನಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಎಲ್ಲಿ ತನಕ ಅಂತಂದರೆ ಅದು ಕುರುಕುರು ಆಗಬೇಕು, ಅಲ್ಲಿ ತನಕ ಅದನ್ನು ಚೆನ್ನಾಗಿ ಹುರಿಬೇಕು ನೋಡಿ. ಅದನ್ನು ಅಂದ್ರೇ ಗುರಳ್ಳು ಪುಡಿನಲ್ಲಿ ಹಾಕಿದಾಗ ಅದು ಕೆಡೋದಿಲ್ಲ gurellu pudi. ಅದಕ್ಕೋಸ್ಕರನೇ ಈ ಥರ ಹುರಿಬೇಕು ನೋಡೋದು. ಈ ಥರ ಕೈಲಿ ಹಿಂಗೆ ಮುಟ್ಟಿದರೆ ಅದು ಒಂಥರ ಪ್ರೆಸ್ ಮಾಡಿದರೆ ಮುರಿಬೇಕದು. ಅಲ್ಲಿ ತನಕ ಅದನ್ನು ಅಲ್ಲಿ ತನಕ ಅದನ್ನು ಹುರಿಬೇಕು. ಅದನ್ನು ಈ ಥರ ಪ್ರೆಸ್ ಮಾಡಿದರೆ ಇದಾಗಬೇಕು ನೋಡಿ. ಅಲ್ಲಿ ತನಕ ಹುರಿದು ಅದನ್ನು ಒಂದು ಪ್ಲೇಟಿಗೆ ತಕ್ಕೋಬೇಕು. ಅದೇ ಇದರಲ್ಲಿ ನಾವು ಇದು ಬ್ಯಾಡಗೆಕಾಯಿ, ಬ್ಯಾಡಗೆಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಅದು ಸ್ವಲ್ಪ ಕೆಂಪಗಾಗಬೇಕು, ಹಿಂಗೆ ಮುರಿದ್ರೆ ಮುರಿಬೇಕು. ಅಲ್ಲಿ ತನಕ ಅದನ್ನು ಮೆಣಸಿನ್ಕಾಯಿನ ಹುರ್ಕೋಬೇಕು. ಹುರ್ಕೊಂಡು ಮತ್ತೆ ನಾವು ಅದು ಕರಿಬೇವು ತ ಹುರಿದು ತೆಗೆದಿಟ್ಕೊಂಡಿದ್ವಲ್ಲ ಅದರಲ್ಲಿ ಹಾಕಿ ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅಷ್ಟರಲ್ಲೇ ಈ ತ ಗುರಳ್ಳು ತಣ್ಣಗಾಗಿತ್ತಲ್ಲ, ಅದನ್ನು ನಾವು ಮಿಕ್ಸಿ ಜಾರ್ನಾಗ ಹಾಕಿ ಪೌಡ್ರು ಮಾಡ್ಕೋಬೇಕು. ಒಂದು ಅರ್ಧ ಪೌಡ್ರು ಮಾಡಿ ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದು ಸಲ ಮಿಕ್ಸಿಗೆ ಹಾಕಿ ಅದನ್ನ ಒಂದು ಕಡಾಯಿನಲ್ಲಿ ತೆಗೆದು ಇಟ್ಕೋಬೇಕು ನೋಡಿ. ಇದನ್ನ ಈ ಥರ ಆಗಬೇಕು. ಆಮೇಲೆ ನಾವು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹುರಿದು ಇಟ್ಕೊಂಡಿದ್ವಲ್ಲ, ಅದನ್ನು ಅದೇ ಜಾರ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಪೌಡ್ರು ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಸಿಪ್ಪಿ ತೆಗೆದಂಥ ಬೆಳ್ಳುಳ್ಳಿ ಮತ್ತು ಬೆಲ್ಲ ಎಲ್ಲದನ್ನು ಹಾಕಿ ಮಿಕ್ಸಿಗೆ ಹಾಕಿ ಹಾಕ್ಕೊಂಬರ್ಬೇಕು. ಅದನ್ನು ಪೇಸ್ಟ್ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿ ತನಕ ಅದನ್ನ ಪೇಸ್ಟ್ ಮಾಡ್ಕೊಂಬರ್ಬೇಕು. ಆಮೇಲೆ ಇದಕ್ಕೆ ನಾವು gurellu pudi ಮಾಡಿ ಇಟ್ಕೊಂಡಿದ್ವಲ್ಲ ಉಪ್ಪು ಹಾಕಿದ್ದು, ಅದನ್ನು ಅದರಲ್ಲಿ ಹಾಕಿ ಆಮೇಲೆ ಅದನ್ನು ಒಂದು ಸಲ ತಿರುಗಿಸ್ಬೇಕು, ಚೆನ್ನಾಗಿ ಮೆತ್ತಗಾಗಬೇಕು. ಅಲ್ಲಿ ತನಕ ಅದನ್ನ ತಿರುಗಿಸ್ಕೊಂಡು ಮತ್ತು ನಾವು ಅದನ್ನು ಒಂದು ಕಡಾಯಿನಲ್ಲಿ ಹಾಕ್ಕೋಬೇಕು. ಕಡಾಯಿನಲ್ಲಿ ಹಾಕ್ಕೊಂಡು ಎಲ್ಲವನ್ನೂ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಕೈಯಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಲಿಸ್ಬೇಕು. ಅಂದರೆ ಆವಾಗ ಅದಕ್ಕೆಲ್ಲ ಉಪ್ಪು, ಖಾರ, ಹುಣಸೆಹಣ್ಣು ಅದೆಲ್ಲ ಹಾಕಿದ್ವಲ್ಲ, ಅದೆಲ್ಲ ಹೊಂದ್ಕೊತದೆ. ಈಗ ನೋಡಿ, ಈ gurellu pudi ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.